ನಮಸ್ಕಾರ, ನಾನಿವತ್ತು egg biryani ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಒಂದು 2-3 ಸ್ಪೂನು ಎಣ್ಣೆ ಹಾಕಬೇಕು. ಪಲಾವ್ ಎಲೆ, ಬಿರಿಯಾನಿ ಎಲೆ ಅಂತಾರೆ ಇದನ್ನು. ಇದು ನಮ್ಮ ಚಿಕ್ಕಮ್ಮ ಮನೆಯಲ್ಲಿ ಹಾಕಿದ್ರು ಗಿಡನ, ಅದನ್ನೊಂದು ಕಿತ್ಕೊಬಂದು ಹಾಕ್ಕೊಂಡಿದ್ದೀನಿ. ಈಗ ಬಂದಿದೆ. ಇದೇ ಫಸ್ಟು ನಾನು ಹಾಕ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಈ ಥರ ಎಣ್ಣೆಗೆ ಹಾಕ್ಕೊಳ್ಳೋದು. ಹಾಕ್ಕೊಂಡಾದ ತಕ್ಷಣವೇ ಈರುಳ್ಳಿ ಹಾಕ್ಕೊಬೇಕು. 2 ಈರುಳ್ಳಿ, ಚಿಕ್ಕ ಚಿಕ್ಕದು 2 ಈರುಳ್ಳಿ ಹಾಕ್ಕೊಬೇಕಷ್ಟೆ. ಚಿಕ್ಕ ಚಿಕ್ಕದು 2 ಈರುಳ್ಳಿ, 3 ಮೆಣಸಿನ್ಕಾಯಿ ಹಾಕ್ಕೊಂಡು ತಿರ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗೋ ಅಷ್ಟರಲ್ಲಿ ಇಲ್ಲಿಗೆ ಎಣ್ಣೆ 2 ಸ್ಪೂನ್ ಹಾಕಿದ್ದೀನಿ. ಖಾರ ಪುಡಿ, ಅರಿಶಿನ, ಖಾರ ಪುಡಿ ಒಂದು ಅರ್ಧ ಸ್ಪೂನು, ಅರಿಶಿನ ಒಂದು ಸ್ವಲ್ಪ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಬೇಕು ಮೊಟ್ಟೆ ಫ್ರೈ ಆಗೋದಕ್ಕೆ. ಈರುಳ್ಳಿ ಇದು ಫ್ರೈ ಆಗಿದೆ. 2 ಸ್ಪೂನ್ ಹಾಕೋಣ, ಯಾಕೆಂದರೆ egg biryani ಅಲ್ವಾ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಾಸ್ತಿ ಇರಲಿ. ನಾನು ಸಾಂಬಾರು ಸೊಪ್ಪು ಎಲ್ಲ ಹಾಕಿ ನಾನೇ ರೆಡಿ ಮಾಡಿದ್ದೀನಲ್ಲ, ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೋಡಿ ಈ ಥರ ಇದು ಫ್ರೈ ಆಗ್ತಾ ಇರಲಿ. ಅಷ್ಟೆಲ್ಲ ಮೊಟ್ಟೆ ಫ್ರೈ ಮಾಡ್ಕೊಬಿಡೋಣ. ಮೊಟ್ಟೆ ಈ ಥರ ಕುಸುವಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಬೇಕು, 4 ಕಡೆ ಹಿಂಗೆ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡ್ಕೊಬೇಕು, ಇಷ್ಟೇ. ನೋಡಿ ಈ ಥರ ಬರೀ ಹಿಂಗೆ ಪ್ರೆಸ್ ಮಾಡ್ಕೊಂಡು ಇದ್ರೊಳಗಡೆ ಬಿಡಬೇಕೆಲ್ಲ. ಒಂದೇ ಒಂದು ಹನಿ ನಿಂಬೆಹಣ್ಣು ಜ್ಯೂಸು ಹಾಕಬೇಕು ಸ್ವಲ್ಪ. ಇದು ನೀಟಾಗಿ ಸ್ಮೂತಾಗಿ ಫ್ರೈ ಆಗುತ್ತೆ. ಒಂಥರ ತಿನ್ನೋಕ್ಕೆ ರೋಣ ಆಗುತ್ತಲ್ಲ, ಆ ಥರ ಏನೂ ಆಗೋಲ್ಲ. ಇದು ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಾಯಿತು ಅಂತ ನೋಡೋಣ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೈ ಆಯಿತು. ಈಗ ನಾನು ಟೊಮೊಟೊ ಪ್ಯೂರಿ ಮಾಡ್ಕೊಂಡಿದ್ದೀನಿ. ನಾನು ಆದಷ್ಟು ಟೊಮೊಟೊ ರುಬ್ಬೆ ಹಾಕೋದು, ಕಟ್ ಮಾಡಿ ಹಾಕಲ್ಲ. ಇದು 3 ಟೊಮೊಟೊ ಹಾಕ್ಕೊಂಡಿದ್ದೀನಿ. 3 ಟೊಮೊಟೊನ ರುಬ್ಬಿಟ್ಟು ಈ ಥರ ಫುಲ್ ಫ್ರೈ ಆಗಲಿ. ಅದ್ರ ಜೊತೆಗೇ ಖಾರ ಪುಡಿ ಎಷ್ಟು ಬೇಕು ನಮಗೆ ಖಾರ ನೋಡಿ ಅದು ಹಾಕ್ಕೊಳ್ಳಿ. ನನಗೊಂದು ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಸಾಂಬಾರು ಪುಡಿ, ಮನೇಲೇ ಅಡುಗೆಗೆ ಅಂತ ಉಪಯೋಗಿಸ್ತೀವಲ್ಲ ಆ ಸಾಂಬಾರು ಪುಡಿ ಅಷ್ಟು ಹಾಕ್ಕೊಳ್ಬೇಕು. ಸ್ವಲ್ಪ ಅರಿಶಿನ. ಇದು ಫ್ರೈ ಆಗಿದೆ, ಸಾಕು. ಇಷ್ಟು ಫ್ರೈ ಆದರೆ ಈ ಎಣ್ಣೆನೂ ಸಮೇತ ಹಾಕಬೇಕು, ಆವಾಗಲೇ ಟೇಸ್ಟ್ ಬರೋದು. ಖಾರ ಪುಡಿ ಉಪ್ಪು ಎಲ್ಲ ಸೇರಿದೆಯಲ್ಲ, ಲೆಮನ್ ಎಲ್ಲ ಎಲ್ಲ ಚೆನ್ನಾಗಾಗುತ್ತೆ. ಇಷ್ಟು ಸಾಕು, ಇಷ್ಟಾದರೆ ಸಾಕು. ಏಕೆಂದರೆ ಇಲ್ಲೆಲ್ಲ ನೋಡಿ ಓಪನ್ ಆಗಿದೆ, ಇದಕ್ಕೆಲ್ಲ ಹೋಗಿರುತ್ತೆ ಅದು ಜ್ಯೂಸು. ಇದು ನೋಡಿ ಈಗ ಫ್ರೈ ಆಗಿದೆ. ಈಗ ಹೇಳಿದ್ನಲ್ಲ ಇದು ಮೊಟ್ಟೆದು ಆ ಫ್ರೈ ಎಲ್ಲನೂ ಒಟ್ಟಿಗೆ ಹಾಕ್ಕೊಬೇಕು. ಹಾಕ್ಕೊಂಬಿಟ್ಟು ಸ್ವಲ್ಪ ತಿರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಕಲ್ಲರು, ಇದರಲ್ಲೇ ಗೊತ್ತಾಗುತ್ತೆ ಹೆಂಗೆ ಬಂದಿದೆ ಕಲ್ಲರು ಅಂತ. ನಾನು ಇದಕ್ಕೆ ನಾನು ಮನೇಲೇ ರೆಡಿ ಮಾಡ್ಕೊಂಡಿರೋ ಚಕ್ಕೆ ಲವಂಗ ಪುಡಿ ಹಾಕ್ತಿದ್ದೀನಿ. ನಾನು ನ್ಯಾಚುರಲ್ ಯಾವಾಗ್ಲೂ ಫ್ರೆಶ್ಶಾಗೆ ಮಾಡಿ ಹಾಕೊಳ್ಳೋದು. ಈಗ ರುಬ್ಬಿದ್ದೀನಿ ನೋಡಿ, ಈಗ ನಾನು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ.
ನಾನು ಮೊಟ್ಟೆ ಅದ್ರ ಜೊತೆಗೆ ಒಂದು ಮೊಟ್ಟೆ ಹಾಕ್ಕೊಳ್ತೀನಿ. ಈಗ ಹಸಿ ಮೊಟ್ಟೆ ಹಾಕ್ಕೊಬೇಕು ನೋಡಿ. ಈಗ ಇದು ಫ್ರೈ ಆಗಲಿ. ಹಸಿ ಮೊಟ್ಟೆ ಹಾಕೋಬೇಕು, ಒಂದೇ ಸಾಕು. ನಾನು 2 ಲೋಟ ಅಕ್ಕಿ ಹಾಕ್ತಾ ಇರೋದು. 2 ಲೋಟ ಅಕ್ಕಿಗೆ ಒಂದೇ ಮೊಟ್ಟೆ ಸಾಕು ಫ್ರೈಗೆ. ಈಗ ನೋಡಿ, ಇದ್ರ ಜೊತೆ ಫುಲ್ ಫ್ರೈ ಆಗಲಿ, ಆಗ ಟೇಸ್ಟಿಯಾದ egg biryani ರೆಡಿಯಾಗುತ್ತೆ. ನೋಡಿ, ಮಸಾಲೆ, ಚಕ್ಕೆ, ಲವಂಗ ಎಲ್ಲ, ಪಲಾವ್ ಎಲೆ ಎಲ್ಲ ಫ್ರೈ ಆಗ್ತಾಯಿದೆ. ಅದು ಮೊಟ್ಟೆಗೆಲ್ಲ ಹಿಡೀಲಿ, ಆಮೇಲೆ ನೀರು ಹಾಕ್ಕೊಳ್ಳೋಣ. ಫ್ರೈ ಆಗಿದೆ. ಈಗ ನಾನು 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕ್ತಿದ್ದೀನಿ. ಯಾಕೆಂದರೆ ಇದರಲ್ಲಿ ಯಾವುದೂ ನೀರು ಬಿಟ್ಕೊಳ್ಳಿಲ್ಲ, ಯಾವುದು ನೀರಿನ ಅಂಶ ಎಲ್ಲ ಸೀದೋಗಿದೆ. ಅದಕ್ಕೆ 4 ಲೋಟ ನೀರು ಹಾಕ್ತೀನಿ. 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕ್ತೀನಿ. ಇದೇ ತಕ್ಕಷ್ಟು ಹಾಕೊಳ್ಳೋದು. ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ಇಷ್ಟೇ. ಇಷ್ಟಾದಮೇಲೆ ಇದಕ್ಕೆ ಅಕ್ಕಿ ಹಾಕ್ಕೊಳ್ಳೋಣ. ಸ್ವಲ್ಪ ಮಳ್ತಾ ಇದೆ ನೋಡಿ, ಮಳ್ಳಿ. ನಾನು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ನಾನು ಮಾಮೂಲಿ ಅಕ್ಕಿ 1.5 ಲೋಟ ಹಾಕಿದರೆ ಜೀರಾ ರೈಸ್ ಅರ್ಧ ಲೋಟ ಹಾಕಿದ್ದೀನಿ. ಅದು ತುಂಬ ಟೇಸ್ಟ್ ಬರುತ್ತೆ. ಆದರೆ ಒಂದು ಹೇಳ್ತೀನಿ, ಎಗ್ ಬಿರಿಯಾನಿಗೆ ಯಾವತ್ತೂ ಎಣ್ಣೆ ಕಡಿಮೆ ಆಗಬಾರ್ದು. ಮೇಯ್ನು ಎಣ್ಣೆನೇ ಇರೋದು ಇದರಲ್ಲಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ, ಇಲ್ಲಾಂದರೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ನಾನು ತುಪ್ಪ ಹಾಕ್ತಿದ್ದೀನಿ ಸ್ವಲ್ಪ, ಒಂದು 3 ಸ್ಪೂನ್ ತುಪ್ಪ ಹಾಕ್ಕೊಳ್ತೀನಿ ನಾನು. ತುಪ್ಪ ಹಾಕ್ಕೊಂಡು ಇದನ್ನು 2 ವಿಷಲ್ ಕೂಗಿಸ್ಕೊಳ್ಳೋಣ. 2 ವಿಷಲ್ ಕೂಗಿಸಿ ಆಮೇಲೆ ಒಂದು ನಿಮಿಷ ಸಣ್ಣ ಉರಿಲಿ ಬಿಟ್ಬಿಡಬೇಕು ಹಂಗೇನೆ. ಓಪನ್ ಮಾಡ್ತಾಯಿದ್ದೀನಿ. ಯಾವ ಥರ ಓಪನ್ ಮಾಡೋದಂದರೆ ಅದು ಮೊಟ್ಟೆ ಬಸ್ಟ್ ಆದಂಗೆ ಆಗ್ಬಿಡುತ್ತೆ ನೋಡಿ. ಈ ಥರ ಮಾಡ್ಕೋಬೇಕು, ಹಿಂಗೆ ಹಿಂಗೆ ಮಾಡಿಬಿಟ್ಟು ಆಮೇಲೆ ತೆಗಿಬೇಕು. ಯಾಕೆ ಅಂದರೆ ಮೊಟ್ಟೆ ಎಲ್ಲ ಇಲ್ಲಿದೆ ನೋಡಿ, ಈ ಥರ ಅದು ಒಂದೊಂದು ಸಲ ಒಡ್ಕೊಂಬಿಡುತ್ತೆ ಅದು. ಆ್ಯಕ್ಚುಲಿ ಒಂದು ಸಲ ನಂಗೆ ಆಗಿದೆ ಆ ಥರ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಈ ಥರ ಮಾಡ್ಕೊಳ್ಳಿ ಅಂತ. ನೋಡಿ, ಇಷ್ಟು ಹಿಂಗೆ ಉಡಿ ಉಡಿಯಾಗಿ ಬರಬೇಕು ನೋಡಿ. ಹಾಂ, ಬಿರಿಯಾನಿ ರೆಡಿ ನೋಡಿ. ತುಂಬ ಟೇಸ್ಟಿಯಾಗಿದೆ egg biryani, ರುಚಿಯಾಗಿದೆ ನೋಡಿ. ಈ ಥರ ಉಡಿ ಉಡಿಯಾಗಿ ಬರಬೇಕು. ಜೀರಾ ರೈಸ್ ಹಾಕಬೇಕು. ಒಂದು 4 ಸ್ಪೂನ್ ಆದರೂ ಹಾಕಿ ಅಕ್ಕಿ ಜೊತೆಗೇ. ಅದು ತುಂಬ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಒಂದು 4 ಸ್ಪೂನ್ ಆದರೂ ಹಾಕಿ, ಟೇಸ್ಟ್ ಬರುತ್ತೆ ಅದು. Jeera rice ready, egg biryani ರೆಡಿಯಾಗಿದೆ ನೋಡಿ. ಮಾಡ್ಕೊಳ್ಳಿ, ತಿನ್ನಿ, ಅದು ಹೆಂಗೆ ಇದೆ ಅಂತ ಟೇಸ್ಟು ಕಮೆಂಟ್ ಮಾಡಿ. Thank you so much.